ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಂದನ್ ಮನೆಯವರೆಲ್ಲ ರೆಸ್ಟೋರೆಂಟಲ್ಲಿ ಕೂತಿರ್ತಾರೆ. ಆಗ ವಲ್ಲಭ, ಕೇಶವ, ಮೀನು ಮಾಧವ್ ಹತ್ರ ಟೆನ್ಷನ್ ಬಿಟ್ಬಿಡಿ, ಸೂರ್ಯಕಾಂತ್ ಅವರು ರಿಚ್ ಫ್ಯಾಮಿಲಿ, ಅವರೆಲ್ಲ ಕೆಳಗಡೆ ಬಂದು ರೆಸ್ಟೋರೆಂಟಲ್ಲಿ ಊಟ ಮಾಡಲ್ಲ, ಅವರೆಲ್ಲ ರೂಮಿಗೆ ಬುಕ್ ಮಾಡಿಸ್ಕೊಂಡು ಅಲ್ಲೇ ತಿಂತಾರೆ, ನೆಮ್ಮದಿಯಾಗಿ ಇವಾಗ ಬೆಟ್ಟಿಂಗ್ ಮಾಡೋಣ ಚಿಲ್ ಅಂತಾನೆ. ಅಂದಮೇಲೆ ಇನ್ನೂ ಮೆನು ಕಾರ್ಡನ್ನು ಯಾಕೆ ಅಡ್ಡ ಹಿಡ್ಕೊಂಡಿದ್ಯಾ, ಕೆಳಗಡೆ ಇಳಿಸು ಅಂತಾನೆ ಕೇಶವ. ಆಗ ಸೂರ್ಯಕಾಂತ್ ಚಂದ್ರಕಾಂತ್ ಅಲ್ಲೇ ಆಚೆ ಬಂದು ಕೂತ್ಕೋತಾರೆ. ಮೀನಾ ಅವರನ್ನು ನೋಡಿ ಕೇಶವಂಗೆ ತೋರಿಸ್ತಾಳೆ. ವಲ್ಲಭನು ನೋಡ್ತಾನೆ, ಮಾಧವನಿಗೂ ತೋರಿಸ್ತಾನೆ. ಅಯ್ಯಯ್ಯೋ ಅಂತಾನೆ ವಲ್ಲಭ. ಏನರೋ ಆಯಿತು ಅಂತಾರೆ ನಂದನ್. ಆಗ ನಾಲ್ಕು ಜನ ನಂದನ್, ಗಿರಿಜಾ, ರಕ್ಷಾ ಹಿಂದೆ ಬಂದು ನಿಂತ್ಕೊಂಡು, ಅಪ್ಪ ನೀವು ಊಟ ಮಾಡುವಾಗ ನಿಮ್ಮೆದುರು ಕೂತ್ಕೊಂಡು ಊಟ ಮಾಡೋದು ಸರಿ ಇಲ್ಲ ಅಂತಾರೆ. ಬಂದು ಕೂತ್ಕೋತೀರಾ ಇಲ್ವಾ ಈಗ ಅಂತಾರೆ ನಂದನ್. ನಾಲ್ಕು ಜನ ಬಂದು ಕೂತ್ಕೋತಾರೆ. ಮೆನು ಕೊಡೆ ಅಂತ ವಲ್ಲಭ ಮೆನು ಕಾರ್ಡ್ ತಗೊಂಡು, ಅಬ್ಬಾ ಒಂದು ಬಿರಿಯಾನಿಗೆ 320 ರೂಪಾಯ, ಇಷ್ಟೊಂದು ಕಾಸ್ಟ್ಲಿನಾ ಈ ಹೋಟೆಲ್ ಅಂತಾನೆ. 300 ರೂಪಾಯಿ ದಿನಸಿ ತಂದರೆ ಮನೆಯವರೆಲ್ಲ ಊಟ ಮಾಡಿಕೊಂಡು ಆರಾಮಾಗಿರ್ಬೋದು ಅಂತಾನೆ ಕೇಶವ. ಇಷ್ಟೆಲ್ಲ ಕೊಟ್ಟು ತಿನ್ನೋದಕ್ಕಿಂತ ಅತ್ತೆ ತಂದಿರೋ ಪುಳಿಯೋಗರೆನೇ ತಿನ್ಬೋದಿತ್ತು ಅಂತಾಳೆ ಮೀನಾ. ಈಗಲೂ ಹಾಗೆ ಮಾಡೋಣ, ರೂಮಿಗೆ ಹೋಗಿ ಪುಳಿಯೋಗರೆ ತಿನ್ನೋಣ, ಅಕಸ್ಮಾತ್ ಶಾರ್ಟೇಜ್ ಬಂತು ಅಂದರೆ ರೂಮಿಗೆ ತರಿಸ್ಕೊಂಡು ಬಿಡೋಣ ಅಂತಾನೆ ಮಾಧವ. ನೋಡಿ ನಿಮಗೆ ಇಷ್ಟ ಇಲ್ಲ ಅಂದರೆ ನೀವು ಪುಳಿಯೋಗರೆನೇ ತಿನ್ನಿ, ನಾವು ಇಲ್ಲೇ ಊಟ ಮಾಡ್ಕೊಂಡು ಬರ್ತೀವಿ ಅಂತಾಳೆ ರಕ್ಷಾ. ಇವಳಿಗೆ ದುಡ್ಡಿನ ಬೆಲೆನೇ ಗೊತ್ತಿಲ್ಲಪ್ಪ, ನೋಡಿ ಇಷ್ಟು ಕಾಸ್ಟ್ಲಿ ಆದರೂ ಇಲ್ಲೇ ಊಟ ಮಾಡಬೇಕು ಅಂತಿದ್ದಾಳೆ ಅಂತಾನೆ ವಲ್ಲಭ. ಆಗಲೇ ನಾನು ಪಟ್ಟಿನೂ ನೋಡಿದ್ದೀನಿ, ಅದರಲ್ಲಿರೋ ದರನೂ ನೋಡಾಯಿತು, ನನಗೇನು ಸಮಸ್ಯೆ ಇಲ್ಲ, ನಿಮಗೆಲ್ಲ ಏನರೋ ಸಮಸ್ಯೆ, ಇಲ್ಲೇ ತಿಂದ್ರಾಯ್ತು, ಸುಮ್ಮನೆ ಆರ್ಡ್ರ್ ಮಾಡಿ ಅಂತಾರೆ ನಂದನ್. ಆಗ ರಕ್ಷಾ ಕೆಲವು ಐಟಮ್ನ ಆರ್ಡ್ರ್ ಮಾಡ್ತಾಳೆ. ವಲ್ಲಭ ಏನು ಮಾಡೋದು ಅಂತ ಸನ್ನೆ ಮಾಡ್ತಾನೆ. ನಂದನ್ ಆಚೆ ತಿರುಗುವಾಗ ವಲ್ಲಭ, ಟೈಮ್ ಎಷ್ಟಾಯಿತು ಅಂತಾನೆ. ಯಾಕೋ ಅಂತಾರೆ ನಂದನ್. ನನ್ನ ವಾಚ್ ಯಾಕೋ ವರ್ಕ್ ಆಗ್ತಿಲ್ಲ ಅಂತಾನೆ ವಲ್ಲಭ. ಈಚೆ ಸೂರ್ಯಕಾಂತ್, ಅಮ್ಮು ಮನೆಯಲ್ಲಿ ನಮ್ಮಿಬ್ಬರಿಗೂ ಕುಡಿಯೋಕ್ಕಂತೂ ಬಿಡಲ್ಲ, ಏನೇನು ಬೇಕೋ ಆರ್ಡ್ರ್ ಮಾಡ್ಕೊಳ್ಳಿ ಅಂತ ಇಲ್ಲಿಗೆ ಬಂದಾಯಿತು ಅಂತಾರೆ ಸೂರ್ಯಕಾಂತ್. ನಂತರ ಅವರು ಆರ್ಡ್ರ್ ಮಾಡ್ತಾರೆ. ವಲ್ಲಭ, ಮಾಧವ, ಮೀನಾ ಎಲ್ಲ ಮುಖ ಮುಚ್ಕೋತಾ ಗಬಗಬ ತಿಂತಾರೆ. ಏನರೋ ಇದು, ಯಾಕೋ ಗಬಗಬ ತಿಂತಿದ್ದೀರಾ ಅಂತಾರೆ. ಹೀಗೆ ತಿಂದರೆ ನೆತ್ತಿಗೆ ಹತ್ತಲ್ವಾ ಮೀನಾ, ನಿಧಾನಕ್ಕೆ ತಿನ್ನಿ ಅಂತಾರೆ ಗಿರಿಜಾ. ಈಚೆ ಚಂದ್ರಕಾಂತ್, ಅಣ್ಣ ನಿನಗೆ ನೆನಪಿದೆಯಾ ಲಾಸ್ಟ್ ಟೈಮ್ ನಾವು ಊಟಿಗೆ ಹೋದಾಗ ಎಷ್ಟೊಂದು ಕುಡ್ದಿದ್ವಿ ಅಲ್ವಾ, ಟೈಮ್ ಆಗಿದ್ದೇ ಗೊತ್ತಾಗಲಿಲ್ಲ ಅಂತಾನೆ. ಕುಡಿದ್ಮೇಲೆ ರೂಮಿಗೆ ಹೋಗೋಕ್ಕಾಗದೆ ಸ್ವಿಮ್ಮಿಂಗ್ ಪೂಲ್ ಹತ್ರನೇ ಮಲ್ಕೊಂಡಿದ್ವಿ ಅಲ್ವಾ ಅಂತ ಡ್ರಿಂಕ್ಸ್ ಮಾಡ್ತಾರೆ ಸೂರ್ಯಕಾಂತ್. ಆಗ ಅಮೂಲ್ಯ ಬರ್ತಾಳೆ. ಅವಳನ್ನು ನೋಡಿ ಸೂರ್ಯಕಾಂತ್ ಮಗಳೇ ಅಂತಾರೆ. ನೀನು ಯಾವಾಗ ಬಂದೆ ಅಂತಾರೆ ಚಂದ್ರಕಾಂತ್. ನೀವಿಬ್ಬರು ಊಟಿ ಕತೆ ಹೇಳ್ತಿದ್ದೀರಲ್ಲ ಆವಾಗಲೇ ಬಂದೆ, ಇವಾಗ ಗೊತ್ತಾಗ್ತಿದೆ ಅಮ್ಮು ನಿನ್ನ ರೂಮಲ್ಲೇ ಊಟ ತರಿಸ್ಕೋ, ಆಚೆಗೆ ಬರಬೇಡ ಅಂತ ಏನಕ್ಕೆ ಹೇಳ್ತಿದ್ದೀರಾ ಅಂತ. ವೆರಿ ಗುಡ್, ಮಠ ಮಠ ಮಧ್ಯಾಹ್ನನೇ ಕುಡಿತಿದ್ದೀರಲ್ಲ ಅಪ್ಪ ಚಿಕ್ಕಪ್ಪ, ನೀವಾದರೂ ಹೇಳಬೇಕು ತಾನೇ, ನೀವೂ ಅಂತಾಳೆ ಅಮೂಲ್ಯ. ಅಮ್ಮ ಕೋಪ ಮಾಡ್ಕೋಬೇಡ ಅಮ್ಮು ಅಂತಾರೆ ಚಂದ್ರಕಾಂತ್. ಮನೇಲಿ ನಿನಗೆ ಇಷ್ಟ ಆಗಲ್ಲ ಅಂತ ನಾನು ಚಿಕ್ಕಪ್ಪ ಕುಡಿಯೋದೇ ಬಿಟ್ಬಿಟ್ಟಿದ್ದೀವಿ, ಈಗ ವೆಕೇಷನ್ಗೆ ಬಂದಿದ್ದೀವಲ್ವಾ, ಈಗಲಾದರೂ ಕುಡಿಯೋಣ ಬಿಡು ಅಂತಾರೆ ಸೂರ್ಯಕಾಂತ್. ಅಪ್ಪ, ನನ್ನ ಕನ್ಸನ್ನು ನೀವು ಮನೇಲಿ ಕುಡಿಬಾರ್ದು ಅಂತಲ್ಲ, ನೀವಿಬ್ಬರು ಕುಡಿಲೇಬಾರ್ದು ಅಂತ. ನನ್ನ ಅಪ್ಪ ಚಿಕ್ಕಪ್ಪನ ಬಗ್ಗೆ ನಮಗೆ ಯಾರೆಲ್ಲ ಏನೆಲ್ಲ ಮಾತಾಡೋದು ಇಷ್ಟ ಆಗಲ್ಲ, ನಿಲ್ಲಿಸ್ತಿರೋ ಇಲ್ವೋ ಅಂತಾಳೆ ಅಮ್ಮು. ಇಷ್ಟೇ ಇಷ್ಟು ಮುಗಿಸ್ಬಿಟ್ಟು ಬರ್ತೀವಿ ಅಂತಾಳೆ ಸೂರ್ಯಕಾಂತ್. ಅದೆಲ್ಲ ನನಗೆ ಗೊತ್ತಿಲ್ಲ, ಈಗ ಸುಮ್ಮನೆ ಇಬ್ಬರು ನನ್ನ ಜೊತೆ ರೂಮಿಗೆ ಬನ್ನಿ ಅಂತಾಳೆ ಅಮ್ಮು. ನೀನು ರೂಮಿಗೆ ಹೋಗಿರೋ ಕೂಡಲೇ ಬರ್ತೀವಿ ಅಂತಾರೆ ಚಂದ್ರಕಾಂತ್. ಇವತ್ತೇ ಲಾಸ್ಟು, ಇನ್ನು ಯಾವತ್ತೂ ಕುಡಿಯಲ್ಲ ಅಂತಾರೆ ಸೂರ್ಯಕಾಂತ್. ಏನಾದರೂ ಮಾಡ್ಕೊಳ್ಳಿ, I hate you ಅಂತ ಅಮೂಲ್ಯ ಹೋಗ್ತಾಳೆ. ಇಬ್ಬರು ಖುಷಿಯಿಂದ ಕುಡಿತಾರೆ. ವಲ್ಲಭ ಅಪ್ಪ ಒಂದಕ್ಕೆ ಹೋಗಬೇಕು ಅಂತ ಕೈ ತೋರಿಸಿ ಅಲ್ಲಿಂದ ಹೊರಗೆ ಬಂದು, ಏಯ್ ಬನ್ನೇರು ಕುರಿ ಅಂತಾನೆ. ಏಯ್ ನೀನೇನೋ ಇಲ್ಲಿ ಎಲ್ಲ ಕಡೆ ಹೋದರೂ ಫಾಲೋ ಮಾಡ್ತಿದ್ಯಾ, ನಿಜ ಹೇಳು, ಲೈನ್ ಗಿನ್ ಹೊಡಿತಿದ್ಯಾ ಏನು? ನಾನು ಎಲ್ಲಿಗೆ ಹೋದರೂ ಅಲ್ಲಿಗೆ ಬರ್ತೀಯಲ್ಲ, ಸಿದ್ದು ಜೊತೆ ಇದ್ದಾಗ ಅಲ್ಲಿಗೆ ಬಂದು ಡಿಸ್ಟರ್ಬ್ ಮಾಡ್ತೀಯಾ, ನಾನು ಫ್ಯಾಮಿಲಿ ಜೊತೆ ವೆಕೇಷನ್ಗೆ ಅಂತ ಮಡಿಕೇರಿಗೆ ಬಂದರೆ ಇಲ್ಲೂ ಬಂದು ಒಕ್ಕರ್ಸ್ಕೊಂಡಿದ್ಯಾ, ಮೊದಲೇ ಕ್ಯೂಟ್ ಆಗಿದ್ದೀನಿ, ದೇವರೇ ನಾನು ಕ್ಯೂಟಾಗಿರೋದೇ ತಪ್ಪಾ ಅಂತಾಳೆ ಅಮೂಲ್ಯ. ಸಾಕು ನಿಲ್ಲಿಸು, ವಟ ವಟ ಅಂತ ಶುರು ಮಾಡ್ಕೋಬೇಡ. ಫಾರ್ the kind information, ನಮ್ಮ ಫ್ಯಾಮಿಲಿನೂ ಮಡಿಕೇರಿಗೆ ಟ್ರಿಪ್ಗೆ ಅಂತ ಬಂದಿರೋದು, ನಿಮ್ಮ ಫ್ಯಾಮಿಲಿಗಿಂತ ಮುಂಚೆ ಈ ಹೋಟೆಲ್ಗೆ ಬಂದಿರೋದು. ಕೆಟ್ಟ ಹಣೆ ಬರ, ನಾವೆಲ್ಲಿದ್ದೀವೋ ಅಲ್ಲೇ ಬಂದು ಒಕ್ಕರ್ಸ್ಕೊಂಡಿದ್ದೀರಾ ಅಂತಾನೆ ವಲ್ಲಭ. ಬೇಡ ಕಾಡು ಪಾಪ ಅಂತಾಳೆ ಅಮ್ಮು. ನಿನ್ನ ಹತ್ರ ಜಗಳ ಆಡೋಕೆ ಬಂದಿಲ್ಲ ನಾನು. ನಮ್ಮಪ್ಪ ನಿಮ್ಮಪ್ಪ ಮುಖ ಮುಖ ನೋಡಿದರೆ ನಮ್ಮಪ್ಪ ಈ ಹೋಟೆಲಲ್ಲಿ ಇರೋದೇ ಬೇಡ ಅಂತ ತೀರ್ಮಾನ ಮಾಡ್ತಾರೆ. ದುರಾದೃಷ್ಟಕ್ಕೆ ಇಡೀ ಮಡಿಕೇರಿ ಹುಡುಕಿದ್ರೂ ಒಂದು ಕಡೆ ರೂಮ್ ಕೂಡ ಸಿಗಲ್ಲ, ಫಿಲ್ ಆಗೋಗಿದೆ. ಆಮೇಲೆ ನಿಮ್ಮ ಫ್ಯಾಮಿಲಿ ಫುಟ್ಪಾತಲ್ಲಿ ಮಲ್ಕೋಬೇಕಾಗುತ್ತೆ. ಅದಕ್ಕೆ ಹೇಳ್ತಿದ್ದೀನಿ, ನಿಮ್ಮ ಅಪ್ಪನ ಬೇಗ ರೆಸ್ಟೋರೆಂಟಿಂದ ರೂಮಿಗೆ ಕರ್ಕೊಂಡು ಹೋಗು, ಇಲ್ಲ ಅಂದರೆ ಫುಟ್ಪಾತಲ್ಲಿ ಮಲ್ಗೋಕೆ ರೆಡಿಯಾಗಿರು ಅಂತಾನೆ ವಲ್ಲಭ. ಏಯ್ ನಮ್ಮ ಅಪ್ಪನ ಏನೋ ಅಂದ್ಕೊಂಡಿದ್ಯಾ? ಸೂರ್ಯಕಾಂತ್ ಅಂದರೆ ಬರೀ ದೊಡ್ಡಬಳ್ಳಾಪುರಕ್ಕಷ್ಟೇ ಅಲ್ಲ, ಮಡಿಕೇರಿಲೂ ಹವಾ ಇಟ್ಟಿದ್ದಾರೆ. ಅವರಿಗೆ ಎಂಥ ದೊಡ್ಡ ದೊಡ್ಡ ಜನ ಗೊತ್ತು. ಈ ಹೋಟೆಲ್ ಇಲ್ಲ ಅಂದರೆ ಇನ್ನೊಂದು, ಆದರೆ ನನ್ನನ್ನು ಮಾತ್ರ ಫುಟ್ಪಾತಲ್ಲಿ ಮಲಗಿಸಲ್ಲ ಗೊತ್ತಾ ಅಂತಾಳೆ. ಆಗ ಮೀನಾ ಬಂದು, ಹಾಗೆ ಹೇಳಬೇಡ ಅಮ್ಮು, ವಲ್ಲಭ ಹೇಳ್ತಿರೋದು ನಿಜ, ಇಲ್ಲಿ ಎಲ್ಲ ರೂಮು ಇಲ್ಲ, ನಿಮಗಂತೂ ಬೇರೆ ಕಡೆ ರೂಮ್ ಸಿಗ್ಬೋದು, ನಮಗಂತೂ ಸಿಗಲ್ಲ. ಅದಕ್ಕೆ ಪ್ಲೀಸ್ ಅಮ್ಮು, ನಿನ್ನಪ್ಪ ಚಿಕ್ಕಪ್ಪನ ಇಲ್ಲಿಂದ ಹೇಗಾದರೂ ಕರ್ಕೊಂಡು ಹೋಗು, ಮಾವನ ಕಣ್ಣಿಗೆ ಬೀಳದೇ ಇದ್ದರೆ ಸಾಕು ಅಂತಾಳೆ ಮೀನಾ. ಅತ್ತಿಗೆ ಅಮ್ಮುನ ನಿಮಗೆ ಇವಳು ಯಾವಾಗ ಅಷ್ಟೊಂದು ಕ್ಲೋಸು ಆದ್ಲು ಅಂತಾಳೆ ವಲ್ಲಭ. ನೀನು ಸುಮ್ಮನಿರು ಅಂತಾಳೆ ಮೀನಾ. ಅಕ್ಕ ಅಂತಾಳೆ ಅಮ್ಮು. ಅಕ್ಕನ ಅಂತಾನೆ ವಲ್ಲಭ. ನನಗೋಸ್ಕರ ಈ ಸಹಾಯ ಮಾಡು ಅಮ್ಮು ಅಂತಾಳೆ ಮೀನಾ. ಇಷ್ಟೊಂದು ಕೇಳ್ಕೊತಿದ್ದೀರ ಅಂತ ಒಪ್ಕೋತೀನಿ, ಆದರೆ ಈ ಕಾಡು ಪಾಪಂಗೆ ನನ್ನ ಜೊತೆ ಮರ್ಯಾದೆಯಿಂದ ನಡ್ಕೊಳ್ಳೋಕೆ ಹೇಳಿ ಅಂತ ಅಮ್ಮು ಹೋಗ್ತಾಳೆ. ಒಂದು ಸಮಸ್ಯೆ ಬಗೆಹರಿತು ಅಂತಾನೆ ವಲ್ಲಭ. ನಂತರ ಮೀನಾ ವಲ್ಲಭ ರೆಸ್ಟೋರೆಂಟ್ಗೆ ಬಂದು, ಅಣ್ಣ ಅಪ್ಪ ಅಮ್ಮ ರಕ್ಷೆ ಎಲ್ಲಿಗೆ ಹೋದರು ಅಂತಾರೆ. ಊಟ ಮುಗಿಸಿ ಇವಾಗ ಹೋದರು, ಅಪ್ಪ ಸ್ವಲ್ಪ ಹೊತ್ತು ಮಲಗ್ತಾರಂತೆ, ಸುಸ್ತಾಗಿದೆಯಂತೆ ಅಂತಾನೆ ಕೇಶವ. ಎಲ್ಲ ಮುಗೀತು, ಆ ಬನ್ನೇರು ಕುರಿಗೆ ಅಪ್ಪ ಚಿಕ್ಕಪ್ಪ ಇಲ್ಲಿದ್ದರೆ ಸರಿ ಇರಲ್ಲ, ರೂಮಿಗೆ ಕರ್ಕೊಂಡು ಹೋಗು ಅಂತ ಹೇಳಿ ಬಂದೆ. ಇವಾಗ ನಮ್ಮ ಅಪ್ಪ ಅಮ್ಮನೂ ಹೋಗ್ತಿದ್ದಾರೆ ಅಂದರೆ ಆನ್ the way ಇಬ್ಬರು ಮೀಟ್ ಆಗೋ ಸಾಧ್ಯತೆ ಇದೆ ಅಂತ ಎಲ್ಲರೂ ಅಲ್ಲಿಂದ ರೂಮ್ ಹತ್ರ ಓಡಿ ಬಂದು, ರಕ್ಷಾ ಹತ್ರ ಅಪ್ಪ ಎಲ್ಲಿ ಅಂತ ಕೇಳ್ತಾರೆ. ರೂಮಲ್ಲಿ ರೆಸ್ಟ್ ಮಾಡ್ತಿದ್ದಾರೆ, ಸಂಜೆ ಸುತ್ತಾಡೋಕೆ ಹೋಗೋಣ, ನೀವು ರೆಸ್ಟ್ ಮಾಡಿ ಅಂತ ಹೇಳಿದರು ಅಂತಾಳೆ ರಕ್ಷಾ. ಏನಾಗಿದೆ ನಿಮಗೆ, ಒಂಥರ ಆಡ್ತಿದ್ದೀರಲ್ಲ ಅಂತಾಳೆ. ಮಾವನ್ನ ಮೂಡ್ ಚೆನ್ನಾಗಿದ್ದರೆ ಎಲ್ಲ ಚೆನ್ನಾಗಿರುತ್ತೆ ಅಂತಾಳೆ ಮೀನಾ. ಅಪ್ಪನ ನೋಡೋಣ ಬನ್ನಿ ಅಂತ ಹೋಗುವಾಗ ಅಮ್ಮು ಸಿಗ್ತಾಳೆ. ಅಪ್ಪನ ರೂಮಿಗೆ ಇಟ್ಟು ಬಂದೆ ತಾನೆ ಅಂತಾನೆ ವಲ್ಲಭ. ನಾನಂದರೆ ಏನು ಅಂದ್ಕೊಂಡಿದ್ಯಾ ಅಂತಾಳೆ Ammu. For the first time ಹೇಳಿರೋ ಕೆಲಸನ ಬೇಗ ಮುಗಿಸಿರೋದು. ಯಾವ ರೂಮಿಗೆ ಬಿಟ್ಟಿದ್ಯಾ ಅಂದಾಗ ಆ ರೂಮು ಅಂತ ಕೈ ತೋರಿಸ್ತಾಳೆ ಅಮ್ಮು. ಎಲ್ಲರೂ ತಲೆ ಚಚ್ಕೋತಾರೆ. ಈಚೆ ನಂದನ್ ಎದ್ದು ಬಂದು ಸೂರ್ಯಕಾಂತ್ ಸೋಫಾ ಮೇಲೆ ಅರೆ ಪ್ರಜ್ಞೆಯಲ್ಲಿ ಕೂತಿರೋದನ್ನು ನೋಡಿ ಇವನೇನು ಇಲ್ಲಿ ಅಂತಾರೆ. ಸೂರ್ಯಕಾಂತ್ ಕಣ್ಣುಜ್ಕೊಂಡು ನಂದನ್ ಅಲ್ಲ ಅಲ್ಲ, ಅವನಿಗೆ ಇಂಥ ರೆಸ್ಟೋರೆಂಟ್ಗೆ ಬರೋ ಯೋಗ್ಯತೆ ಎಲ್ಲಿದೆ ಅಂತಾರೆ. ಏಯ್ ಅಂತ ಕೂಗ್ತಾರೆ ನಂದನ್. ನಂದನ್ ವಾಯ್ಸ್ ತರಹ ಇದೆಯಲ್ಲ, ಏಯ್ ನೀನೇನೋ ಇಲ್ಲಿ ಅಂತ ಹೇಳೋಕೆ ಹೋಗಿ ಕೆಳಗೆ ಬೀಳ್ತಾರೆ ಸೂರ್ಯಕಾಂತ್. ಈಚೆ ವಲ್ಲಭ, ಏಯ್ ಕೋತಿ ಏನೇ ಕೆಲಸ ಮಾಡಿದ್ಯಾ, ಇದು ನಮ್ಮಪ್ಪನ ರೂಮ್ ಕಣೆ, ನಿಮ್ಮ ಅಪ್ಪನ ತಗೊಂಡೋಗಿ ನಮ್ಮಪ್ಪನ ರೂಮಿಗೆ ಬಿಟ್ಟಿದ್ಯಲ್ಲ ಅಂತಾನೆ. ಹೌದಾ, ನನಗೆ ನನ್ನ ರೂಮ್ ಮಾತ್ರ ಗೊತ್ತಿತ್ತು, ಅಪ್ಪನ ರೂಮ್ ಯಾವುದು ಅಂತ ಗೊತ್ತಿರಲಿಲ್ಲ ಅಂತಾಳೆ ಅಮೂಲ್ಯ. ಅದಕ್ಕೆ ನಿನ್ನ ಎಡವಟ್ಟು ರಾಣಿ ಅಂತ ಹೇಳೋದು ಅಂತಾನೆ ವಲ್ಲಭ. ಸುಮ್ಮನೆ ಬೈಬೇಡ, ಅಪ್ಪನ ಹತ್ರ ಕೇಳಿನೇ ಬಿಟ್ಟಿರೋದು ಅಂತಾಳೆ ಅಮೂಲ್ಯ. ಹೋಗಿ ಹೋಗಿ ಒಬ್ಬ ಕುಡುಕನ ಹತ್ರ ಕೇಳಿಬಿಟ್ಟಿದ್ಯಲ್ಲ, ನೀನು ಕುಡ್ದಿದ್ಯಾ ಇಲ್ಲ ತಾನೇ ಅಂತಾನೆ ವಲ್ಲಭ. ಏಯ್ ಕಾಡು ಪಾಪ, ನಮ್ಮ ಅಪ್ಪನ ಕುಡ್ಕ ಅಂದರೆ ನಿನ್ನ ಕುತ್ತಿಗೆ ಹಿಸ್ಕಿ ಸಾಯಿಸ್ತೀನಿ ಅಂತ ಇಬ್ಬರು ಜಗಳ ಮಾಡ್ಕೋತಾರೆ. ಆಗ ಮೀನಾ, ಮಾಧವ, ಕೇಶವ ಎಲ್ಲರೂ ತಡೀತಾರೆ. ಆಗ ಕಲಾವತಿ, ಜ್ಯೋತಿ ಎಲ್ಲ ರೂಮಿಂದ ಓಡಿ ಬರ್ತಾರೆ. ಆಗ ಗಿರಿಜಾ ರಕ್ಷನು ಬರ್ತಾರೆ. ಇವರೆಲ್ಲ ಯಾಕೆ ಇಲ್ಲಿದ್ದಾರೆ, ಇವರಿಬ್ಬರು ಯಾಕೆ ಇದ್ಕೋತಿದ್ದಾರೆ ಅಂತಾಳೆ ರಕ್ಷಾ. ಇವಳು ಎಂಥ ಕೆಲಸ ಮಾಡಿದಾಳೆ ಗೊತ್ತಾ, ನಮ್ಮ ಅಪ್ಪ ಇವಳಪ್ಪ ಮುಖಾಮುಖಿ ಆಗಬಾರ್ದು ಅಂತ ಅಂದ್ಕೊಂಡಿದ್ರೆ ಇವಳ ಅಪ್ಪನ ನನ್ನಪ್ಪನ ರೂಮಿಗೆ ಓಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟು ಕಳಿಸಿದ್ದಾಳೆ ಅಂತಾನೆ ವಲ್ಲಭ. ಎಲ್ಲರೂ ಶಾಕ್ನಿಂದ ಓ ಅಂತಾರೆ. ಕೇಶವ ಡೋರ್ ಹತ್ರ ಹೋಗಿ ಒಳಗಿಂದ ಶಬ್ದ ಬರ್ತಿಲ್ಲ, ಏನು ನಡೀತಿರ್ಬೋದು ಅಂತಾನೆ. ಈಚೆ ಸೂರ್ಯಕಾಂತ್, ಏಯ್ ಏನು ಕರ್ಮನೋ ನಂದು, ಊರಲ್ಲಂತೂ ನಮ್ಮ ಮನೆ ಎದುರುಗಡೆ ಮನೆ ಮಾಡಿ ಹಿಂಸೆ ಕೊಡ್ತೀಯಾ, ಒಂದು ವಾರ ನೆಮ್ಮದಿಯಾಗಿರೋಣ ಅಂತ ಇಲ್ಲಿಗೆ ಬಂದರೆ ಇಲ್ಲೂ ಕಾಟ ಕೊಡ್ತಿದ್ಯಲ್ಲ ಅಂತಾರೆ. ನನ್ನ ರೂಮಿಗೆ ಬಂದು ಎಷ್ಟೋ ಮಾತಾಡ್ತೀಯ, ಎಷ್ಟೋ ಧೈರ್ಯ ನಿನಗೆ ಅಂತಾರೆ ನಂದನ್. ತಲೆ ಕೆಟ್ಟಿದೆ ನಿನಗೆ, ನನ್ನ ರೂಮಿದು, ನನ್ನ ಮಗಳೇ ಕರ್ಕೊಂಡು ಬಂದು ಬಿಟ್ಟಿದ್ದಾಳೆ ಅಂತಾರೆ ಸೂರ್ಯಕಾಂತ್. ನನ್ನ ರೂಮಿಗೆ ಕುಡಿದು ಬಂದು ಗಲಾಟೆ ಮಾಡಬೇಡ, ಹೋಗಿಲ್ಲಿಂದ ಅಂತಾರೆ ನಂದನ್. ಹೀಗೆ ಇಬ್ಬರು ಜಗಳ ಮಾಡ್ಕೋತಿರ್ತಾರೆ. ಈಚೆ ಅಪ್ಪ ರೂಮ್ ಡೋರ್ ತೆಗಿಯಪ್ಪ ಅಂತ ಕೂಗ್ತಾರೆ. ಆಗ ಹೋಟೆಲ್ನವರು ಬಂದು ಡೋರ್ ಓಪನ್ ಮಾಡ್ತಾರೆ. ಮನೆಯವರೆಲ್ಲ ಬರ್ತಾರೆ. ಕಲಾವತಿ ಮತ್ತು ಅಮೂಲ್ಯ ಸೂರ್ಯಕಾಂತನ ಎಳ್ಕೊಂಡು ಹೋಗ್ತಾರೆ. ನೋಡಿದ್ಯಾ ಗಿರಿಜಾ, ಮನೆ ಮುಂದೆ ಜಗಳ ಆಡೋದು ಸಾಲದು ಅಂತ ಇಲ್ಲೂ ಬಂದು ನನ್ನ ಜೊತೆ ಜಗಳ ಆಡ್ತಿದ್ದಾರೆ. ನಾನು ಬಾತ್ರೂಮಿಂದ ಬರೋಷ್ಟರಲ್ಲಿ ಇಲ್ಲಿ ಬಂದು ಕೂತಿದ್ದಾನೆ, ಎಷ್ಟು ಧೈರ್ಯ ಅವನಿಗೆ, ನನ್ನ ಮೇಲೆ ಜಗಳ ಆಡ್ತಾನೆ ಅವನು ಅಂತಾರೆ ನಂದನ್. ಈಚೆ ಸೂರ್ಯಕಾಂತ್, ನಾವು ಇಲ್ಲಿರೋದು ಬೇಡ, ಬೇರೆ ರೆಸ್ಟೋರೆಂಟ್ಗೆ ಹೋಗೋಣ ಅಂತಾರೆ. ನಮ್ಗೆ ಇಲ್ಲಿರೋದಕ್ಕೆ ಚೂರು ಇಷ್ಟ ಇಲ್ಲ, ಎಲ್ಲರೂ ಪ್ಯಾಕ್ ಮಾಡ್ಕೊಳ್ಳಿ, ಈಗಲೇ ದೊಡ್ಡಬಳ್ಳಾಪುರಕ್ಕೆ ಹೋಗೋಣ ಅಂತಾರೆ ನಂದನ್. ಈಚೆ ಅಮ್ಮು, ಅಪ್ಪ ಎಲ್ಲೂ ರೂಮ್ ಸಿಗೋದಿಲ್ಲ ಅಪ್ಪ, ಇಲ್ಲಿ ಮಾತ್ರ ರೂಮ್ ಸಿಗೋದು ಅಂತಾಳೆ. ನಾನಂತೂ ಇಲ್ಲಿರಲ್ಲ ಅಂತಾರೆ ಸೂರ್ಯಕಾಂತ್. ಈಚೆ ಗಿರಿಜಾ, ದಯವಿಟ್ಟು ಹಾಗೆ ಮಾಡಬೇಡ್ರಿ, ನೀವು ಪುಣ್ಯಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಇಲ್ಲಿ ಕರ್ಕೊಂಡು ಬಂದ್ರಿ, ನಾಳೆ ದರ್ಶನ ಮಾಡೋಣ ಅಂತ ಹೇಳಿದ್ರಿ, ಈಗ ದಿಢೀರಂತ ಊರಿಗೆ ಹೊರಡೋದಂದರೆ ಹೇಗೆ? ದೇವ್ರ ದರ್ಶನ ಮಾಡಿಕೊಂಡು ನಂತರ ಹೊರಡೋಣ ಅಂತಾರೆ ಗಿರಿಜಾ. ಹೌದು ಅಂತಾರೆ ಎಲ್ಲರೂ. ಆಯಿತು ಅಂತಾರೆ ನಂದನ್. ಈಚೆ ಸೂರ್ಯಕಾಂತ್ ಆಯಿತು ಇದ್ದು ಹೋಗೋಣ ಅಂತಾರೆ. ಈಚೆ ಮೀನಾ ಒಬ್ಬಳೇ ನಿಂತಿರುವಾಗ ಕೇಶವ ಬಂದು, ಮೀನಾ ನೀನು ಇಲ್ಲಿದೆಯಾ? ಎಲ್ಲ ಕಡೆ ಹುಡುಕಿ ಹುಡುಕಿ ಸುಸ್ತಾಯಿತು, ಯಾಕೆ ಮೀನಾ ಬೇಜಾರಲ್ಲಿದೆಯಾ ಅಂತಾನೆ ಕೇಶವ. ತುಂಬ ಬೇಜಾರಾಗ್ತಿದೆ ಕೇಶವ ಅಂತಾಳೆ ಮೀನಾ. ಯಾಕೆ ಏನಾಯಿತು ಅಂತಾನೆ. ಊರಲ್ಲಿದ್ದಾಗಂತೂ ಇವರಿಬ್ಬರು ಜಗಳ ತಪ್ಪಿದ್ದಲ್ಲ, ಒಬ್ರನ್ನ ನೋಡಿದರೆ ಒಬ್ಬರು ಕಿತ್ತಾಡೋಕೆ ಶುರು ಮಾಡ್ತಾರೆ. ಇನ್ನು ನಾವು ಮದುವೆ ಆದಾಗಿಂದ ಎಲ್ಲೂ ಹೊರಗೆ ಹೋಗಿಲ್ಲ. ಹನಿಮೂನು ಅಂತ ಪ್ಲ್ಯಾನ್ ಮಾಡಿದ್ವಿ, ಅದು ನೋಡಿದರೆ ಫ್ಯಾಮಿಲಿ ಟ್ರಿಪ್ ಆಯಿತು. ಎಲ್ಲರ ಜೊತೆ ಬಂದಿರೋದು ನನಗೆ ಖುಷಿನೇ ಇದೆ. ಆದರೆ ಈಗ ಎದುರುಗಡೆ ಮನೆಯವ್ರು ಬಂದು ಎಲ್ಲ ಹಾಳಾಯಿತು. ನಾಳೆ ದೇವ್ರ ದರ್ಶನ ಆದಮೇಲೆ ಮಾವ ಎಲ್ಲರನ್ನೂ ವಾಪಸ್ ಕರ್ಕೊಂಡು ಹೋಗ್ತಾರೆ. ನಾವಿಬ್ಬರು ಎಲ್ಲೂ ಸುತ್ತಾಡಿಲ್ಲ, ಏನೂ ನೋಡಲಿಲ್ಲ. ಹೀಗಾದರೆ ನಿನ್ನ ಜೊತೆ ನಾನು ಕಾಲ ಕಳೆಯೋದು ಯಾವಾಗ ಕೇಶವ? ನಿನಗೇನು ಅನಿಸ್ತಿಲ್ವೇನೋ ಅಂತಾಳೆ ಮೀನಾ. ಅನಿಸ್ತಿದೆ ಮೀನಾ, ಆದರೆ ನೀನು ಬೇಜಾರು ಮಾಡ್ಕೋಬೇಡ. ನಾಳೆ ನಾವು ದೇವಸ್ಥಾನಕ್ಕೆ ಹೋಗ್ತಿದ್ದೀವಲ್ವಾ, ಎಲ್ಲ ಸರಿ ಹೋಗುತ್ತೆ ಅಂತಾನೆ ಕೇಶವ. ನಾನು ನೀನು ಆಚೆ ಸುತ್ತಾಡಬೇಕು ಅಂತ ಆಸೆ ಪಡೋದು ತಪ್ಪೇನೋ ಅಂತಾಳೆ ಮೀನಾ. ತಪ್ಪಿಲ್ಲ ಮೀನಾ, ಅದಕ್ಕೂ ಟೈಮ್ ಬರುತ್ತೆ, ಎಲ್ಲ ದಿನವೂ ಒಂದೇ ಥರ ಇರಲ್ಲ ಅಲ್ವಾ ಅಂತಾನೆ ಕೇಶವ. ವಲ್ಲಭ ಅವ್ರ ಮಾತನ್ನು ಕೇಳಿಸ್ಕೊತಾನೆ. ಈಚೆ ನಂದನ್ ನಿಂತಿರ್ತಾರೆ. ನಾವು ರೆಡಿ ಅಂತ ಗಿರಿಜಾ ಹೇಳ್ತಾರೆ. ವಲ್ಲಭ ಮಾಧವ ರಕ್ಷಣು ಬರ್ತಾರೆ. ಸರಿ ಅವರಿಬ್ಬರು ಎಲ್ಲಿ ಅಂತಾರೆ ನಂದನ್. ರೀ ಕೇಶವಂಗೆ ತುಂಬ ಜ್ವರ ಬಂದಿದೆ ಅಂತಾರೆ ಗಿರಿಜಾ. ಜ್ವರ ಬಂದಿದೆಯಾ ಅಂತಾರೆ ನಂದನ್. ಜ್ವರ ಕಮ್ಮಿ ಆದಮೇಲೆ ದೇವಸ್ಥಾನಕ್ಕೆ ಬರ್ತೀನಿ ಅಂದಿದ್ದಾನೆ, ನಾನೇ ಕರ್ಕೊಂಡು ಬರ್ತೀನಿ, ನೀವು ಹೋಗಿ ಅಂತಾನೆ ವಲ್ಲಭ. ಹುಷಾರು ಅಂತ ನಂದನ್ ಹೋಗ್ತಾರೆ. ಆಗ ಕೇಶವ ಮೀನಾ ಬರ್ತಾರೆ. ವಲ್ಲಭ ನನಗೆ ಜ್ವರ ಇದೆ ಅಂತ ಯಾಕೋ ಸುಳ್ಳು ಹೇಳಿದೆ ಅಂತಾನೆ ಕೇಶವ. ಗೊತ್ತಾಗುತ್ತೆ ಅಂತ ವಿಸಿಲ್ ಹಾಕ್ತಾನೆ ವಲ್ಲಭ. ಆಗ ಕಾರ್ ಬರುತ್ತೆ. ವಲ್ಲಭ ಯಾವ ಕಡೆ ಅಂತಾಳೆ ಮೀನಾ. ಬನ್ನಿ ಅಂತ ಅವರಿಬ್ಬರನ್ನ ಕಾರ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾನೆ ವಲ್ಲಭ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.